ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 38 ಸೈಜಿನ ಕಟೋರಿ ಬ್ಲೌಸ್ ಅನ್ನ ಕಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಪೇಪರಲ್ಲೇ ಕಟ್ ಮಾಡ್ಕೋಬೇಕಾದ್ರೆ ಯಾವುದೇ ಕಾರಣಕ್ಕೂ ಮೇನ್ ಪೇಪರ್ ಕಟ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ನೋಡಿ, ಸೈಜ್ ಬಂದು ಈ ರೀತಿ ಇದೆ. ಲೆಂತ್ ಬಂದು 14 ಇಂಚು, ಚೆಸ್ಟ್ ಬಂದು 38, ವೇಸ್ಟ್ ಬಂದು 30 ಇಂಚು, ಹಾಗೆ ಬ್ಯಾಕ್ ನೆಕ್ ಡೀಪ್ ಬಂದು 9, ಫ್ರಂಟ್ ನೆಕ್ ಡೀಪ್ 6.5, ಆರ್ಮೋಲ್ ಬಂದು 16 ಇಂಚು 6 ಆರ್ಮೋಲ್ ಬೇಕು. ಹಾಗೆ ಶೋಲ್ಡರ್ ಬಂದು 5.5, ಹಾಗೆ ಸ್ಲೀವ್ ಲೆಂತ್ ಬಂದು 6.5 ಇಂಚು, ಮತ್ತೆ ಫಿಟ್ಟಿಂಗ್ ಬಂದು 10.5 ಇಂಚು. ನೋಡಿ, ಈ ಮೆಜರ್ಮೆಂಟ್ಗೆ ನಾನು ಇವತ್ತು ನಿಮಗೆ ಕಟೋರಿ ಬ್ಲೌಸ್ ಅನ್ನ ಕಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಅದಕ್ಕಿಂತ ಮುಂಚೆ ನಾನು ಪೇಪರ್ ಅನ್ನ ತಗೊಂಡಿದ್ದೀನಿ. ನೋಡಿ, ಫ್ರಂಟ್ ಬ್ಯಾಕು ಎರಡನ್ನೂ ನಾನು ಒಂದೇ ಸಾರಿ ಮೊದಲಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. 14 ಇಂಚ್ ಇದೆ, ಪ್ಲಸ್ 1 ಇಂಚ್ ಎಕ್ಸ್ಟ್ರಾ, ಟೋಟಲ್ 15 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. 1 ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ನೀವು ಯಾವುದೇ ಉದ್ದ ಲೆಂತ್ ಎಷ್ಟೇ ಆಗಲಿ 1 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ ಅಷ್ಟೇ. ನೋಡಿ, ಇಲ್ಲಿ ಕೂಡ ನಾನು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಶೋಲ್ಡರ್ ಬಂದು ನಾನು 5.5 ಇಂಚು ಶೋಲ್ಡರ್ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. 5.5 ಇಂಚು ಶೋಲ್ಡರ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಇಲ್ಲಿ ಕೂಡ ಅಷ್ಟೇ 5.5 ಇಂಚಿಗೆ ಒಂದು ಮಾರ್ಕ್ ಹಾಕಂತೀನಿ. ಹಾಗೆ ಆರ್ಮೋಲ್ ಡೌನಿಂಗ್ ಬಂದು ಅದನ್ನು ಕೂಡ ಅಷ್ಟೇ ನಾನು 5.75 ಇಂಚು ಇಡ್ತಾ ಇದ್ದೀನಿ. ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು ಎಷ್ಟಿದೆ, 38 ಚೆಸ್ಟ್ ಮೆಜರ್ಮೆಂಟ್ ಇದೆ. ಅದನ್ನ 4ರಿಂದ ನಾವು ಡಿವೈಡ್ ಮಾಡಿದಾಗ ನಮಗೆ 9.5 ಇಂಚ್ ಬರುತ್ತೆ. ನೋಡಿ, 9.5 ಇಂಚ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ರೆಡಿ ಮೆಜರ್ಮೆಂಟ್ ನಾನು ನಿಮ್ಗೆ ಹೇಳ್ತಾ ಇರೋದು. ನೋಡಿ, 9.5 ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಅನಿಸ್ಬೋದು ಇವಾಗ ಚೆಕ್ ಮಾಡ್ಕೊಳ್ಳೋಣ, ಆರ್ಮೋಲ್ ನಮಗೆ 16 ಇಂಚು ಬರುತ್ತಿಲ್ಲ ಅಂತ ಹೇಳಿ. ನೋಡಿ, ಕರೆಕ್ಟಾಗಿ ಬರುತ್ತೆ, ಅಂತ ತೊಂದರೆ ಇಲ್ಲ, 16 ಇಂಚು ಕರೆಕ್ಟಾಗಿ ಬರುತ್ತೆ. ಹಾಗೆ ಕೆಳಗಡೆ ನೋಡಿ, ವೇಸ್ಟ್ ಮೆಜರ್ಮೆಂಟ್ ಬಂದು 30 ಇಂಚ್ ಇದೆ. 34 ಡಿವೈಡ್ ಮಾಡಿದ್ರೆ ನಮಗೆ 7.5 ಇಂಚ್ ಬರುತ್ತೆ, ಪ್ಲಸ್ 1 ಇಂಚು ಡಾಟು, ಅಲ್ಲಿಗೆ 8.5ಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. 2 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಅನ್ನ ಬಿಟ್ಕೊಳ್ಳಿ. ನೋಡಿ, ಇಲ್ಲಿ ಕೂಡ 2 ಇಂಚ್ ಮಾರ್ಜಿನ್ ಮಾಡ್ತೀನಿ, ಇಲ್ಲಿ ಕೂಡ 2 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾವು ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀವಿ. ಇವಾಗ ಇಲ್ಲಿ ಆರ್ಮೋಲ್ ಹತ್ರ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಈ ಕಾರ್ನರ್ ಇಂದ 1.5 ಇಂಚು ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು ಮೊದಲಿಗೆ. ನೋಡಿ, ಇಲ್ಲಿ 1.5 ಇಂಚು ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳೋಣ.
ಇದು ಬ್ಯಾಕ್ ಆರ್ಮೋಲ್ ಶೇಪು. ಹಾಗೆ ನೆಕ್ ವಿಡ್ತ್ ಬಂದು ನಾನು 2.75 ಇಂಚು ನೆಕ್ ವಿಡ್ತ್ ಇಡ್ತಾ ಇದ್ದೀನಿ. 2.75 ಇಂಚು ನೆಕ್ ವಿಡ್ತ್ ಇಡ್ತಾ ಇದ್ದೀನಿ. ನೆಕ್ ಲೆಂತ್ ಬಂದು ಫ್ರಂಟ್ ನೆಕ್ ಲೆಂತ್ ಬಂದು 6.5 ಇಂಚು. ನೋಡಿ, ಇದಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಫ್ರಂಟ್ ಅಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ಹಾಗೆ ಇದರಲ್ಲಿ ಆರ್ಮಲ್ಲಿ ಫ್ರಂಟ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಈ ಕಾರ್ನರ್ ಇಂದ ಒಂದು ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ರೀತಿ. ಓಕೆ, ಈ ರೀತಿ ನಾವು ಫ್ರಂಟ್ ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತಿದೀವಿ. ಇವಾಗ ಒಂದು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ ಫ್ರಂಟ್ ಬೇಕು ಎರಡನ್ನೂ ನಾವು ಮಾರ್ಕ್ ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ಸೆಂಟ್ರಲ್ಲಿ ಒಂದು ಕಟ್ ಮಾಡ್ಕೊಂತೀನಿ. ಇವಾಗ ಬಂದು ಇದನ್ನ ನಾವು ತೆಗ್ದಿಡೋಣ. ನಾವು ಬ್ಯಾಕ್ ಶೇಪ್ ಅನ್ನ ಮೊದಲಿಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನೆಕ್ ವಿಡ್ತ್ ಬಂದು 3 ಇಂಚ್ ಇಟ್ಟಿದ್ದೀನಿ. ನೆಕ್ ಲೆಂತ್ ಬಂದು 9 ಇಂಚ್ ಬೇಕು. ಬ್ಯಾಕ್ ನೆಕ್ ಲೆಂತ್ ಬಂದು 9 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಫ್ ಇಂಚು ಸ್ಟಿಚಿಂಗ್ ಮಧ್ಯೆ ಸೇರಿದ್ರೆ 9.5 ಇಂಚಿಗೆ ಒಂದು ಶೇಪನ್ನ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಶೇಪನ್ನ ಮಾರ್ಕ್ ಮಾಡ್ಕೋಬೇಕು. ಇದು ಆಪ್ಷನಲ್ಲು, ನಿಮ್ಗೆ ಹೆಂಗ್ ಬೇಕು ಹಂಗ ಇದನ್ನ ಮಾಡ್ಕೋಬಹುದು. ಬ್ಯಾಕ್ ಶೇಪ್ ಅನ್ನ ನೋಡಿ, ನಾನು ನಿಮಗೆ ಸಿಂಪಲ್ ಆಗಿ ತೋರ್ಸ್ಲಿಕ್ಕೋಸ್ಕರ ಒಂದು ಮಾರ್ಕ್ ಮಾಡ್ಕೊಂತ ಇದೀನಿ. ಹಾಗೆ ಬಂದು ಇಲ್ಲಿ ಮಾರ್ಜಿನ್ 2 ಇಂಚ್ ಬಿಟ್ಟಿದ್ದೀವಿ. 2 ಇಂಚಿಗೆ ಒಂದು ಮಾರ್ಕನ್ನ ಮಾಡ್ಕೋಬೇಕು. ಇಲ್ಲಿ ಕೂಡ ಅಷ್ಟೇ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬರುತ್ತೆ. ಹಾಗೆ ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಶೋಲ್ಡರ್ ಹತ್ರ ಇಲ್ಲಿ ಒಂದು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬರುತ್ತೆ. ನೋಡಿ, ಇಲ್ಲಿ ಕಂಪ್ಲೀಟ್ ಆಗಿ ಒಂದು ಹಾಫ್ ಇಂಚ್ ಮಾರ್ಜಿನ್ ಬರುತ್ತೆ ಇಲ್ಲಿ. ಓಕೆ, ನೋಡಿ ಇದು ಕೂಡ ಅಷ್ಟೇ ಸ್ಟಿಚಿಂಗ್ ಮಾರ್ಜಿನ್, ಇಲ್ಲಿ ಕೂಡ ಅಷ್ಟೇ. ಹಾಗೆ ಇವೆರಡು ಸೆಂಟರ್ಗೆ ಒಂದು ಡಾಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು.
ನೋಡಿ, ಇದು 7.5 ಇದೆ, 7.5 ಎಲ್ಲ 7.5 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಿ ಮುಂದೆ ಮಾರ್ಜಿನ್ಗೋಸ್ಕರ, ಡಾಟಿಗೋಸ್ಕರ. ಅದನ್ನ ಇಲ್ಲಿ ಫೋಲ್ಡ್ ಮಾಡಿ ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಂಡು ಇದಕ್ಕೆ ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಂತ ನೋಡಿ, ಈ ಥರ ನಾವು ಡಾಟನ್ನು ಮಾರ್ಕ್ ಮಾಡ್ಕೊಂತ ಇದೀನಿ. ಇವಾಗ ಒಂದು ಫ್ರಂಟ್ ಪಾರ್ಟನ್ನು ಮಾಡ್ಕೊಂಡು ನೋಡಿ, ಇದು ಬ್ಯಾಕ್ ಪಾರ್ಟ್ ಆಯ್ತು. ನೋಡಿ, ನಾವು ಆಸ್ it is ಇವಾಗ ಬ್ಯಾಕ್ ಪಾರ್ಟ್ ಅನ್ನ ರಿಮೂವ್ ಮಾಡಿದ್ವಿ. ಇವಾಗ ಫ್ರಂಟ್ ಪಾರ್ಟ್ಗೆ ನಾನು ಮಾರ್ಕ್ ಹಾಕೊಂಡಿದ್ದೀನಿ. ಮೊದಲಿಗೆ ನಾವು ಆರ್ಮೋಲ್ ಶೇಪ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಬ್ಯಾಕ್ ಆರ್ಮೋಲ್ ಶೇಪ್ ಅನ್ನು ಕಟ್ ಮಾಡಿದೀವಿ ನಾವು ಇದರಲ್ಲಿ. ಫ್ರಂಟ್ ಆರ್ಮೋಲ್ ಶೇಪ್ ಅನ್ನ ತೆಗೆಯೋಣ. ನೋಡಿ, ಇಲ್ಲಿ 2.5 ಇಂಚ್ಗೆ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ನೋಡಿ, ಇಲ್ಲಿ 2.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು 2.5 ಇಂಚಿಗೆ ಒಂದು ಲೈನ್ ಹಾಕೋಣ. ಇದು ಬೆಲ್ಟಿಗೋಸ್ಕರ, ಬೆಲ್ಟಿಗೋಸ್ಕರ ಒಂದು ಮಾರ್ಕ್ ಹಾಕೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ 1 ಇಂಚು ಒಂದು ಮಾರ್ಕ್ ಮಾಡ್ಕೋಣ. ನೋಡಿ, ಇಲ್ಲಿ 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು, ಈ ರೀತಿ ಬೆಲ್ಟ್ ಶೇಪ್ ಅನ್ನ. ಹಾಗೆ ನೋಡಿ, ಇವಾಗ ನಾವು ಮೇನ್ ಡಾಟ್ ಪಾಯಿಂಟ್ ಬಂದು ಚೆಸ್ಟ್ ಮೆಜರ್ಮೆಂಟ್ 1/4 ಭಾಗ ಎಷ್ಟು ಬರುತ್ತೆ, 8, 8.5, 9.5 ಬರುತ್ತೆ. 9.5ಗೆ 1 ಇಂಚ್ ಆಡ್ ಮಾಡಿ ಟೋಟಲ್ 10.5 ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ 10.5 ಇಂಚಿಗೆ ಇಲ್ಲಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಇದನ್ನ 3.75 ಇಂಚು ನೋಡಿ, ಇಲ್ಲಿಗೆ ಮೇನ್ ಡಾಟು ಇಲ್ಲಿ ಬರ್ತಾ ಇದೆ. ಕಟೋರಿ ಶೇಪ್ ಬಂದು ಸ್ನೇಹಿತರೆ, ಇಲ್ಲಿಂದ ನಾನು 6 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಈ ಸೈಜ್ಗೆ ನೀವು 6 ಇಂಚ್ ಮಾರ್ಕ್ ಮಾಡ್ಕೊಂಡ್ರೆ ಸಾಕು, ಕರೆಕ್ಟಾಗಿ ಬರುತ್ತೆ. ನೋಡಿ, ಇದು ಕಟೋರಿ ಇಲ್ಲಿಗೆ 6 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇಲ್ಲಿ ನೋಡಿ, ಆರ್ಮೋಲಿಂದ 2.25 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಈ ಕಾರ್ನರ್ ಸೈಡ್ ಇಂದ ಮೇಲಕ್ಕೆ 1 ಇಂಚ್ ಮಾರ್ಕ್ ಮಾಡ್ಕೊಂತ ಇದ್ದೀನಿ ನೆಕ್ ಹತ್ರ. ನೋಡಿ, ಇಲ್ಲಿಂದ ಇಲ್ಲಿಗೆ ಇಲ್ಲಿಗೆ ಇಲ್ಲಿ ಇದನ್ನ ಸೇರಿಸ್ಬೇಕು. ಈ ಶೇಪ್ ಅನ್ನ ನಾವು ಕ್ರಿಯೇಟ್ ಮಾಡ್ಬೇಕು ಈ ರೀತಿ. ನೋಡಿ, ಈ ರೀತಿ. ಇದು ನಮ್ಗೆ ಮೇನ್ ಕಟೋರಿ ಶೇಪು. ಇದನ್ನ ನಾವು ಸೆಕೆಂಡ್ ಅಲ್ಲಿ ಇನ್ನೊಂದು ಪಾರ್ಟ್ ಇಟ್ಕೊಂಡು ಕಟ್ ಮಾಡ್ಕೋ ಪೇಪರ್ ಅಲ್ಲಿ. ನೋಡಿ, ಇವಾಗ ನಾವು ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀವಿ. ಮೇನ್ ಡಾಟ್ ಬಂದು ನಮ್ಗೆ ಇಲ್ಲಿಗೆ 10.5 ಇಂಚ್ ಇದೆ, 9.5 ಪ್ಲಸ್ 1 ಇಂಚು ಚೆಸ್ಟ್ ಮೆಜರ್ಮೆಂಟ್ 1/4 ಭಾಗ ಪ್ಲಸ್ 1 ಇಂಚು ನಾವು ಆ್ಯಡ್ ಮಾಡ್ಕೊಂಡು 10.5ಗೆ ಇಲ್ಲಿಗೆ ನಾವು ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀವಿ. ಆ ಪಾಯಿಂಟ್ ಅನ್ನ ಇಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನೋಡಿ, ಕಟ್ ಮಾಡ್ಕೊಳ್ಳೋಣ. ನಾವು ಕಟೋರಿ ಶೇಪ್ ಅನ್ನ ಬೇರೆ ಇದರಲ್ಲಿ ಪೇಪರ್ ಅಲ್ಲಿ ಕಟ್ ಮಾಡ್ಕೋಬೇಕು. ಹಾಗೆ ನಿಮ್ಗೆ ಮಾರ್ಜಿನ್ ಅನ್ನ ಎಲ್ಲೆಲ್ಲಿ ತಗೋಬೇಕು ಅನ್ನೋದನ್ನ ಕೂಡ ನಾನು ತಿಳಿಸ್ಕೊಡ್ತೀನಿ.
ನೋಡಿ, ನಾವು ಇವ್ರ ಫ್ರಂಟ್ ಪಾರ್ಟ್ ಈ ರೀತಿ ಕಟ್ ಮಾಡ್ಕೊಂಡಿದ್ದೀವಿ. ಇದನ್ನ ಬಂದು ಇವಾಗ ನಾವು ಮೇನ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನಮಗೆ ಮೇನ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಇನ್ನೂ ಒಂದು ಎಕ್ಸ್ಟ್ರಾ ಪೀಸ್ ಬೇಕು. ಹಾಗೆ ನಿಮಗೆ ಕ್ರಾಸ್ ಬೆಲ್ಟ್ ಕೂಡ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಮೊದಲಿಗೆ ಕ್ರಾಸ್ ಬೆಲ್ಟ್ ಅನ್ನು ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಟೋಟಲ್ ಬಂದು ನಾವು 1 ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೋಬೇಕು. ನೋಡಿ, ಇಲ್ಲಿ 1 ಇಂಚು ಎಕ್ಸ್ಟ್ರಾ ತಗೋಬೇಕು. 1 ಇಂಚ್ ಎಕ್ಸ್ಟ್ರಾ ತಗೊಂಡು ಇಲ್ಲಿಂದ ಇದನ್ನ ಇಟ್ಟು same as it is belt ಅನ್ನ ಒಟ್ಟು 1 ಇಂಚ್ ಎಕ್ಸ್ಟ್ರಾ ನೀವು ಕೆಳಗಡೆಗೆ ತಗೊಂಡ್ರೆ ಸಾಕು. ಇಲ್ಲಿ ಕೆಳಗಡೆಗೆ 1 ಇಂಚ್ ಎಕ್ಸ್ಟ್ರಾ ತಗೊಂಡು ನೀವು ಹಾಫ್ ಹಾಫ್ ಇಂಚ್ ಅನ್ನ ಯೂಸ್ ಮಾಡ್ತೀರಿ ಅಂದ್ರೆ 1 ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ ಸಾಕು. ತಗೊಂಡು ನೋಡಿ, ಈ ರೀತಿ ಬೆಲ್ಟ್ ಆಸ್ it is ಹೆಂಗಿದ್ವಿ ಹಂಗೆ ಕಟ್ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ. ಇದು ನಮಗೆ ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸಿ ಬರುತ್ತೆ. ನೋಡಿ, ಇಲ್ಲೆಲ್ಲ ನೋಡಿ, ಹಾಫ್ ಇಂಚು ಇಲ್ಲಿ ಮಾರ್ಜಿನ್ ಬರುತ್ತೆ, ಹಾಗೆ ಇಲ್ಲಿ ಕೂಡ ಹಾಫ್ ಇಂಚು. ಹಾಫ್ ಇಂಚ್ ಯೂಸ್ ಮಾಡ್ತೀನಿ ಅಂದ್ರೆ, ಇಲ್ಲಾಂದ್ರೆ ನೀವು 3 ಪಾಯಿಂಟ್ ಅನ್ನ ಯೂಸ್ ಮಾಡ್ತೀನಿ ಅಂದ್ರೆ 3 ಪಾಯಿಂಟ್ ಅನ್ನೇ ನೀವು ಎಕ್ಸ್ಟ್ರಾ ತಗೊಂಡ್ರೆ ಸಾಕು. ನೋಡಿ, ಇಲ್ಲಿ ಕೂಡ ಮಾರ್ಜಿನ್, ಇಲ್ಲಿ ಕೂಡ ಮಾರ್ಜಿನ್ ಬರುತ್ತೆ, ಅವಾಗ ಕರೆಕ್ಟ್ ಬರುತ್ತೆ. ಬೆಲ್ಟ್ ನೀವೇನಾದ್ರೂ ಇದ್ರ ತರ ಕಟ್ ಮಾಡಿದ್ರೆ ಉದ್ದ ಕಡಿಮೆ ಬಂದ್ಬಿಡುತ್ತೆ ಫ್ರಂಟ್ ಪಾರ್ಟ್ ಅಲ್ಲಿ. ಹಾಗಾಗಿ ನಾವು ಬೆಲ್ಟ್ ಕೂಡ ಕಟ್ ಮಾಡ್ಕೋಬೇಕು. ಇವಾಗ ಬಂದು ಮೇನ್ ಕಟೋರಿ ಶೇಪ್ ಅನ್ನ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಮೇನ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ನಾವೇನು ಕಟ್ ಮಾಡ್ಕೊಂಡಿದೀವಿ ಅದನ್ನ HD ಇಟ್ಕೊಂಡು ಡ್ರಾ ಮಾಡ್ಕೋಬೇಕು ಒಂದ್ಸಾರಿ. ನೋಡಿ, ನಾವು ಮೇನು ಇಲ್ಲಿಗೆ ಮೇನ್ ಡಾಟ್ ಇದೆ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಓಕೆ, ಇದಕ್ಕೆ ಲೈನ್ ಹಾಕೋಬಿಡ್ತೀವಿ. ನೋಡಿ, ನಮಗೆ ಗೊತ್ತಾಗುತ್ತೆ ಈಸಿ. ಇದು ಮೇನ್ ಡಾಟ್ ಫ್ರಂಟ್ ಪಾರ್ಟಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಅದನ್ನ ಮೇನ್ ಆಗಿ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾವು ಈ ರೀತಿಯನ್ನ ಮಾರ್ಕ್ ಮಾಡ್ಕೊಂಡ್ಬಿಟ್ವಿ. ಇವಾಗ ಬಂದು ನಾವು ಇಲ್ಲಿ ಕಟೋರಿ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ನೋಡಿ, ಇಲ್ಲಿ 1.25 ಇಂಚು ಅಥವಾ 1.5 ಇಂಚು ಎಕ್ಸ್ಟ್ರಾ ತಗೋಬೇಕು. ಇದು ಸೈಜ್ ಮೇಲೆ ಡಿಫ್ರೆನ್ಸ್ ಆಗುತ್ತೆ. ನೋಡಿ, 1.5ಗೆ 1 ಪಾಯಿಂಟ್ ಅನ್ನ ನಾನು ಕಡಿಮೆ ತಗೊಂತ ಇದೀನಿ. ಇಲ್ಲ ಅಂದ್ರೆ ನೀವು 1 ಇಂಚನ್ನೇ ತಗೋಬಹುದು. ಹಾಫ್ ಇಂಚು ನೀವು ಮಾರ್ಜಿನ್ ಅನ್ನ ಯೂಸ್ ಮಾಡ್ತೀನಿ ಅಂದ್ರೆ. ಓಕೆ, 1.5 ಇಂಚ್ ತಗೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ 1.5 ಇಂಚು ಎಕ್ಸ್ಟ್ರಾ ತಗೋಬೇಕು. ಹಾಗೆ ಬಂದು ಇಲ್ಲಿ ಹಾಫ್ ಇಂಚು, ಒಂದು ಹಾಫ್ ಇಂಚ್ ಒಂದು ಎಕ್ಸ್ಟ್ರಾ ತಗೋಬೇಕು. ಇಲ್ಲಿ ಕೂಡ ಅಷ್ಟೇ ಒಂದು ಹಾಫ್ ಇಂಚ್ ಮಾರ್ಜಿನ್ಗೆ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ತಗೊಂಡು ಇದನ್ನ ಅಲ್ಲಿಗೆ ಸೇರಿಸ್ಬೇಕು. ನೋಡಿ, ಈ ರೀತಿ.
ನೋಡಿ, ಈ ರೀತಿ ನಾವು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಓಕೆ ಸ್ನೇಹಿತರೆ, ಇಲ್ಲಿ ಕೂಡ ಅಷ್ಟೇ, ಇದಕ್ಕೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕ್ತಾ ಇದ್ದೀನಿ. ನೋಡಿ, ಇವೆರಡರ ಸೆಂಟರ್ಗೆ ಒಂದು ಮಾರ್ಕನ್ನ ಮಾಡ್ಕೊಳ್ಳಿ. ನೋಡಿ, 9 ಇದೆ, 9ರ ಅರ್ಧ 4.5 ಆಗುತ್ತೆ. 4.5ಗೆ ಇಲ್ಲಿಗೆ ಒಂದು ಮಾರ್ಕನ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕ್ತಾ ಇದ್ದೀನಿ. ಮೇನ್ ಇದು, ಮೇನ್ ನಮಗೆ ಡಾಟ್ ಪಾಯಿಂಟ್ ಇದು. ನೋಡಿ, ಡಾಟ್ ಆಗುತ್ತೆ ಇದು. ಓಕೆ, ಹಾಗೆ ನೋಡಿ, ಇಲ್ಲಿಂದ 1.5 ಇಂಚು ಡೌನಿಂಗ್ ಅಲ್ಲಿ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದನ್ನ ಸೇರಿಸ್ಕೊಳ್ಳೋಣ ಈ ರೀತಿ. ನೋಡಿ, ಈ ರೀತಿ ನಾವು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಇವಾಗ ಬಂದು ನಾವು ಇದಕ್ಕೆ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಡಾಟ್ ಅನ್ನ ನಂತರ ಮಾರ್ಕ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ನಾವು ಕಟೋರಿಯನ್ನ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಡಾಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ನಾವು 3 ಇಂಚು ಡಾಟ್ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ 1.5 ಇಂಚು ಒಂದು ಪಾಯಿಂಟ್ ಮಾಡ್ಕೊಂತೀನಿ. ಹಾಗೆ ಇಲ್ಲಿ 1.5 ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡು ಈ ಡಾಟ್ ಲೈನ್ ಅನ್ನ ಇಲ್ಲಿಗೆ ಹಾಕೋಬೇಕು. ನೋಡಿ, ಈ ರೀತಿ. ನೋಡಿ, ನಾವು ಅಟ್ಯಾಚ್ ಮಾಡಿದ್ಮೇಲೆ ಈ ರೀತಿ ಆಗ್ಬೇಕು. ನಮಗೆ ಬಂದು 7.5 ಇಂಚು ನಮಗೆ ರೆಡಿ ಬರ್ಬೇಕು. ನೋಡಿ ಸ್ನೇಹಿತರೆ, ಇದು ಜಾಸ್ತಿ ಬರಂಗಿಲ್ಲ. ನೋಡಿ, ಕರೆಕ್ಟ್ ಆಗಿ ಬರ್ತಿದೆ. ಶೇಪ್ ಅಷ್ಟೇ ಪರ್ಫೆಕ್ಟ್ ಆಗಿ 100% ಈ ರೀತಿ ನಿಮಗೆ ಶೇಪ್ ಬರುತ್ತೆ. ಹಾಗೆ ನೋಡಿ, ಇಲ್ಲಿ ಬೆಲ್ಟ್ ಅನ್ನ ಈ ರೀತಿ ನಾವು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಬೆಲ್ಟ್ ಕೂಡ ಕರೆಕ್ಟ್ ಆಗಿ ಬರುತ್ತೆ.